ಮೋಸ್ಟ್ trending haram ಇವಾಗ ಬೇಬಿ ಪಿಂಕ್ ಕಲರ್ ಅಲ್ಲೂ ಕೂಡ ಬಂದಿದೆ. ಅದು ಗ್ಲಾಸ್ ಬೀಡ್ಸ್ ಅಲ್ಲಿ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸಿದೆ. ಜೊತೆಗೆ gold polish ಅಲ್ಲಿ ಪೆಂಡೆಂಟ್ ಕೂಡ ಬರುತ್ತೆ ನಿಮ್ಗೆ. ಇದೇ ಫಸ್ಟ್ ಟೈಮ್ಗೆ ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಕಾಂಬೋ ಸೆಟ್ ನ ಬಿಟ್ಟಿರುವಂತದ್ದು. ಇದು ಬಿಟ್ರೆ ಬೇರೆ ಯಾವ್ದು ಕೂಡ ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಕಾಂಬೋ ಸೆಟ್ ಇಲ್ವೇ ಇಲ್ಲ. ತುಂಬಾ ಜನ ಕೇಳ್ತೀರಿ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, this beautiful combo ಇವಾಗ ರೀಸ್ಟಾಕ್ ಆಗಿದೆ. ತುಂಬಾನೇ ಚೆನ್ನಾಗಿ ಕೂಡ ಇದೆ.
ಹಾಯ್ ಎಲ್ರಿಗೂ, welcome back to my YouTube channel Adya Jewellery Vlog. ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ, ದಯವಿಟ್ಟು ನಾನು ಇನ್ಸ್ಟಾಗ್ರಾಮ್ ಒಂದ್ಸಲ ಚೆಕ್ ಮಾಡಿ. ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ಅದರಲ್ಲೇ ಸಿಗುತ್ತೆ. ನನ್ನ ಇನ್ಸ್ಟಾಗ್ರಾಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇನ್ಸ್ಟಾಗ್ರಾಮ್ದು ಇದೆ. ಇಲ್ಲಿ ಕಾಣಿಸುತ್ತೆ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಅಂಡ್ ನೀವು ಶಾಪ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ತೀವಿ, ಆಫ್ಲೈನ್ ಶಾಪಿಂಗ್ ನಾವು ಮಾಡ್ತೀವಿ ಏನೋ, ಎಸ್, ಡೆಫಿನೆಟ್ಲಿ ಮಾಡ್ಬೋದು. Shop address link ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಮೆಟ್ರೋ ಬರ್ತೀರಾ ಅಂತಾನೆ ಮಾಧವರ್ತಕ ಇವಾಗ ಮೆಟ್ರೋ ಇದೆ, ಮೆಟ್ರೋ ಇಂದ ಬರ್ಬೋದು. ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258 ಇರುತ್ತೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ.
ಪಿಂಕ್ ಕಲರ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ರೂ ಕೂಡ ಇಷ್ಟ ಇರುತ್ತೆ. ಅದರಲ್ಲೂ ಕೂಡ ಕೆಲವರಿಗೆ ಬೇಬಿ ಪಿಂಕ್ ಅಂದ್ರೆ ಲೈಟ್ ಪಿಂಕ್ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಎಸ್, ಅದೇ ತರ ಕಲರ್ ಅಲ್ಲಿ ನಾನು ಇವತ್ತು ನಿಮ್ಗೆ ಬ್ಯೂಟಿಫುಲ್ ಆಗಿರುವಂತಹ ಗ್ಲಾಸ್ ಬೀಡ್ಸ್ ಹಾರಮ್ನ ನಾನು ನಿಮ್ಗೆ ಶೋ ಮಾಡ್ತಾ ಇದೀನಿ. ಇದು ಬಂದ್ಬಿಟ್ಟು ನಿಮ್ಗೆ gold polish ಅಲ್ಲಿ ಪೆಂಡೆಂಟ್ ಮತ್ತೆ ಇಯರಿಂಗ್ಸ್ ಬರುತ್ತೆ. ಜೊತೆಗೆ ನಿಮ್ಗೆ baby pink with white combination ನಿಮ್ಗೆ ಡಿಸೈನ್ ಬರುತ್ತೆ. ತುಂಬಾ ಕೂಲ್ ಆಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಒಂದು ಎಕ್ಸ್ಟ್ರಾ ಒಂದು ಹೆವಿ ಹೆವಿ ಚೆನ್ನಾಗಿರುವಂತಹ ಒಂದು ಲುಕ್ ನಿಮ್ಗೆ ಕಂಪ್ಲೀಟ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಯಾವುದೇ ತರ ಕಲರ್ ಹೋಗೋದಾಗ್ಲಿ ಈ ತರ ಎಲ್ಲ ಏನು ಆಗಲ್ಲ ಗೈಸ್, because ಇದೆಲ್ಲ ಕೂಡ ಒರಿಜಿನಲ್ ಬೀಡ್ಸ್ ಇರುತ್ತೆ. ಹಾಗಾಗಿ ನಿಮಗೆ ಕಲರ್ಸ್ ಹೋಗೋದು ಆ ಥರ ಎಲ್ಲ ಏನು ಕೂಡ ಆಗೋದಿಲ್ಲ. ಅಂಡ್ ಪೆಂಡೆಂಟ್ ಫಿನಿಶಿಂಗ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಲೆಂತ್ ಬಂದ್ಬಿಟ್ಟು ನಿಮ್ಗೆ ಇದು 24 to 28 inches ಬರುತ್ತೆ. ನೀವು ಎಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ is beautiful ಆಗಿರುವಂತ ಈ ಒಂದು ಹಾರಂ ಪ್ರೈಸ್ ನಿಮ್ಗೆ 999, ಫ್ರೀ ಶಿಪ್ಪಿಂಗ್ ಆಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತ ಹೇಳ್ಬೋದು. ಪಾಲಕ ಡಿಸೈನ್ ಅಲ್ಲಿ gold polish ಅಲ್ಲಿ ಬಂದಿರುವಂತದ್ದು ತುಂಬಾ ಚೆನ್ನಾಗಿದೆ. ತುಂಬಾ ಜನ ನಮ್ಗೆ ಸಿಂಪಲ್ ಆಗ್ಬೇಕು, ಗ್ರ್ಯಾಂಡ್ ಆಗಿ ಬೇಡ, ಹೆವಿ ಆಗಿ ಬೇಡ ಅಂತ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರ ಅಲ್ವಾ? ಅವರು ಡೆಫಿನೆಟ್ಲಿ ಈ ಒಂದು ಕಾಂಬೋ ಸೆಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಪಾಲಕ ಡಿಸೈನ್ ಅಲ್ಲಿ ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ಗೈಸ್ ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಕಾಂಬೋ ಬಂದಿರುವಂತದ್ದು. ಇದು ಬಂದ್ಬಿಟ್ಟು ಗ್ರೀನ್ ಅಲ್ಲಿ ಯಾವ್ದೇ ತರ ಪಾಲಿಶ್ ಆ ತರ ಇದು ಪಾಲಕಟ್ ಅಂತ ಹೇಳ್ಬಿಟ್ಟು ಒಂದು ಡಿಸೈನ್ ಅಂತೆ. ಅದು ಮಟೀರಿಯಲ್ ಆ ತರ ಹೇಳ್ತಾರೆ. ಅದ್ರ ಬಗ್ಗೆ ನನ್ಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಬಟ್ ಡಿಸೈನ್ ತುಂಬಾ ಸ್ಮೂತ್ ಆಗಿದೆ ಅಂಡ್ ತುಂಬಾ ಚೆನ್ನಾಗಿದೆ ಕೂಡ. ನಿಮ್ಗೆ ಸಿಂಪಲ್ ಸ್ಯಾರೀಸ್ಗೆಲ್ಲ ಬೇಕು ಅಥವಾ ಸಿಂಪಲ್ ಯಾವುದೋ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಗೆ ಬೇಕು, ನಿಜವಾಗೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಪ್ರೈಸ್ ಜಸ್ಟ್ ₹699, 699 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಬೀಡ್ಸ್ ಹಾರಮು. ತುಂಬಾ ಜನ ಕೇಳ್ತಾ ಇದ್ರಿ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಮ್ಯಾಮ್, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ. ಎಸ್, ಇವಾಗ ಫೈನಲಿ ನಾನು ರೀಸ್ಟಾಕ್ ಮಾಡಿಸಿದೀನಿ. Because ಇದು ಬಂದ್ಬಿಟ್ಟು ಹೆವಿನೂ ಇಲ್ಲ, ತುಂಬಾ ಸಿಂಪಲ್ ಇಲ್ಲ, ತುಂಬಾ ಮೀಡಿಯಂ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುವಂತದ್ದು. ಹೆವಿ ಲುಕ್ ಇಲ್ಲ, ತುಂಬಾ ಸಿಂಪಲ್ ಲುಕ್ ಆ ತರ ಎಲ್ಲ ಏನಿಲ್ಲ ಗೈಸ್. ನೀವು ಯಾವುದೇ ಒಂದು ಫಂಕ್ಷನ್ಗಾದ್ರೂ ಕೂಡ ಇದು ನಿಮ್ಮ ಒಂದು ಲುಕ್ ನ ಮೇಂಟೈನ್ ಮಾಡುತ್ತೆ. ಹೆವಿ ಆಗೂ ಇಲ್ಲ, ಸಿಂಪಲ್ ಆಗೂ ಇಲ್ಲ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಬೀಡ್ಸ್ ಎಲ್ಲ ಸೇಮ್ ಅದೇ ತರ ಕ್ವಾಲಿಟಿಯಲ್ಲಿ ಬಂದಿದೆ. ಅಂಡ್ ಪೆಂಡೆಂಟ್ ಮಾತ್ರ ಸ್ವಲ್ಪ ಎಲಿಗೆಂಟ್ ಲುಕ್ ಅಲ್ಲಿ ಬರುತ್ತೆ. ಅಂಡ್ ಇದು ಬಂದಿದೆ ಡಬಲ್ ಕಲರ್ ಗೈಸ್. ಇದೇನಿದು ಕಲರ್ ಶೇಡ್ ಆಗಿದೆ ಅಂತ ತುಂಬಾ ಜನ ಕೇಳ್ತೀರಾ. No no no, colour shade ಆಗಿರೋದಲ್ಲ. ಇದು ಕಲರ್ ಶೇಡ್ ಆಗೋ ಮ್ಯಾಟ್ರೇ ಬರೋದಿಲ್ಲ, because original beads ಯಾವ್ದು ಕೂಡ ನಿಮ್ಗೆ ಕಲರ್ ಶೇಡ್ ಆಗೋದಿಲ್ಲ.
ಇದು ಬೀಡ್ಸ್ ಬರುತ್ತೆ, ಡಬಲ್ ಕಲರ್ ಅಲ್ಲಿ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ, ₹1200, free shipping ಆಗುತ್ತೆ. Is beautiful ಆಗಿರುವಂತಹ ಮರೂನ್ ಬೀಡ್ಸ್ ಹಾರಮು, ಮರೂನ್ ವಿತ್ ಗೋಲ್ಡ್ ಅಲ್ಲಿ ಇರುವಂತದ್ದು. ಇದ್ರಲ್ಲಿ ಸುಮಾರು ಜನ ವೈಟ್ ಕೇಳ್ತಿದ್ರ, ಬಟ್ ವೈಟ್ ಇಲ್ಲ, ಖಾಲಿ ಆಗಿದೆ. ಸದ್ಯಕ್ಕೆ ನಂಗೆ ಮರೂನ್ ಒಂದೇ ಪೀಸ್ ಸಿಕ್ಕಿದ್ದು. ಅಂಡ್ ಇದು ಕೂಡ ಇರೋದೇ ಒನ್ ಪೀಸು. ಇದು ಬಂದ್ಬಿಟ್ಟು ಮಾಪ್ ಸ್ಟೈಲ್ಗೆ ಮ್ಯಾಚಿಂಗ್ ಆಗೋ ತರ jumka ಕೊಟ್ಟಿದ್ದಾರೆ. ಸೂನ್ ವೈಟ್ ಕೂಡ ರೀಸ್ಟಾಕ್ ಮಾಡಿಸ್ತೀನಿ, ಮೇ ಬಿ ಒನ್ ವೀಕ್. ಇದರಲ್ಲಿ ಗ್ರೀನ್ ಕೂಡ ಇತ್ತು, ಅದು ಕೂಡ ಖಾಲಿ ಆಗಿದೆ. ರೈಟ್ ನಾವು ಮರೂನ್ ಒಂದೇ ಒಂದು ಸಿಂಗಲ್ ಕಲರ್ ಅವೈಲೇಬಲ್ ಅಂಡ್ ಸಿಂಗಲ್ ಪೀಸ್ ಕೂಡ ಅಷ್ಟೇ ಒಂದೇ ಅವೈಲೇಬಲ್ ಇರೋದು. ಅಂಡ್ ಪೆಂಡೆಂಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಒಂದು grand and elegant, beautiful, rich look ನಿಮ್ದಾಗಿರುತ್ತೆ. And last ಅಲ್ಲಿ ನಿಮ್ಗೂ ಕೂಡ ವೈಟ್ ಮತ್ತೆ ಸಾರಿ, ಮರೂನ್ ಬರುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ₹1350, ಫ್ರೀ ಶಿಪ್ಪಿಂಗ್.
I hope ಇವತ್ತು ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.